ಆ, ವಿಜಯ್ ಮತ್ತು ಅರ್ಜುನ್ ಮಾತಾಡ್ತಿರ್ಬೇಕಾದ್ರೆ ನಂಗೆ ಅನಿಸ್ತಿತ್ತು, ಆ, ಸಂಗೀತದಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂಥ ವೇದಿಕೆ ಇದು. ಏಕೆಂದರೆ ಇಲ್ಲಿ ಆ, ಒಂದು ಸ್ಪರ್ಧಿ ಹಾಡಿದಾಗ ಅವ್ರಿಗೆ ಬೇರೆ ಕಡೆ ಸಿಗದೇ ಇರುವಂತಹ ಎಕ್ಸ್ಪೋಜರ್ ಆಗಿರ್ಬೋದು, ಅದರ ಮೂಲಕ ಬರುವಂಥ ಉದ್ಯೋಗ ಏನಿದೆ ಆ, ಅದು ಆ, ಸಿಗದೆ ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಬಟ್ ಈ ಒಂದು ವೇದಿಕೆಯಿಂದ ಆ, ನನಗೆ ಎಲ್ಲೇ ನಾನು ಹೋದ್ರೂ they are part of SaReGaMaPa in one of the seasons. So ಆ ಒಂದು ಖುಷಿ ಆ, ಈ ಕಾರ್ಯಕ್ರಮ ನಮ್ಮೆಲ್ರಿಗೂ ಕೊಡ್ತಾ ಇದೆ, ಒಂದು ಕಾನ್ಫಿಡೆನ್ಸ್. Because ನನ್ನ ಪ್ರಕಾರ ಅಲ್ಟಿಮೇಟ್ಲಿ ನಮಗೇನಾಗತ್ತೆ, ಬೇರೆ ಲೈನ್ ಆಫ್ ಸ್ಟಡೀಸ್ ಅಂತ ಬಂದ, ಎಜುಕೇಷನ್ ಅಂತ ಬಂದಾಗ ಅಲ್ಲಿ ಒಂದಲ್ಲ ಒಂದು ರೀತಿ ಅವಕ ಅವಕಾಶಗಳಿರುತ್ತೆ. ಬಟ್ ಮೂಲತಃ ಸಂಗೀತದಿಂದ ನಾನು ಬದುಕಬಹುದು ಅನ್ನೋ ಒಂದು ವಿಷಯವನ್ನು ನಮ್ಮ ಸರಿಗಮಪ ಹೇಳ್ಕೊಟ್ಟಿದೆ, ಅದನ್ನು ಪ್ರೂವ್ ಮಾಡಿದೆ. ಸೊ ಅದರ ನಿದರ್ಶನಗಳು ಆ, ಹಲವಾರು ನಿದರ್ಶನಗಳಿದೆ. ಆ, ನಾವೇ ಸ್ಟೇಜಲ್ಲಿ ಹಾಡಬೇಕಾದ್ರೆ ಅಥವಾ ಅರ್ಜುನ್ ಅಂಥ ಮ್ಯೂಸಿಕ್ ಡೈರೆಕ್ಟರ್ಸ್ ಆ ಪ್ರತಿಭೆಗಳನ್ನು ಆಯ್ಕೆ ಮಾಡು ಮಾಡಿ ಅವ್ಗ ಅವರಿಗೆ ಅವಕಾಶಗಳನ್ನು ಕೊಡುವಂಥ ನಿಟ್ಟಿನಲ್ಲಿರ್ಬೋದು. ಸೊ ಹಾಗಾಗಿ ಕ್ವಾಲಿಟಿ ಟೆಸ್ಟಿಂಗ್ ನಡೀತಾ ಇರುತ್ತೆ. ಸೊ ನಮ್ಮ ಕೆಲಸ ಕ್ವಾಲಿಟಿ ಟೆಸ್ಟಿಂಗ್ ಅಷ್ಟೇ. ನಮಗೆ ನಾವು ಕಲಿತು ಬಂದಂತಹ ಆ, ಗಾಯನದ ಶೈಲಿ ಆಗಿರ್ಬೋದು, ಒಂದು ಅತಿ ದೊಡ್ಡ ಪಾರಂಪರೆ ಇದೆ ನಮಗೆ. ಸ್ಟಾರ್ಟಿಂಗ್ ಫ್ರಮ್ ನಮ್ಮೆಲ್ಲರ ಆರಾಧ್ಯ ದೇವರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಒಂದು ಸ್ಟ್ಯಾಂಡರ್ಡ್ಸ್ ಅಂತ ನಾವೇನು ಕರಿತೀವಿ, ಅಣ್ಣ ಅವ್ರದ್ದು ಇರ್ಬೋದು, ಪಿ ಬಿ ಶ್ರೀನಿವಾಸ್ ಸರ್ ಇರ್ಬೋದು. ಮತ್ತು ಸೊ ನಮಗೇನಾಗುತ್ತೆ, ಅನ್ ಅಂಥ ದೊಡ್ಡ ಪಾರಂಪರ್ಯ ಇದ್ದಾಗ ನಮಗೆ ರೆಫರೆನ್ಸ್ ಪಾಯಿಂಟ್ ಅನ್ನೋದು ಅದು ತಾನಾಗೆ ಬಂದಿರುವಂತಹ ವಿಷಯ. ಸೊ ಪ್ರತಿಯೊಂದು ಸ್ಪರ್ಧಿನೂ ಹಾಡಬೇಕಾದ್ರೆ ನಮಗೆ ಗೊತ್ತಿಲ್ಲದೇನೆ ಅದು ಒಂದು ರೆಫರೆನ್ಸ್ ಪಾಯಿಂಟ್ ಆಗುತ್ತೆ. ಸೊ ನಮಗೆ ಗೊತ್ತಿರುವಂತಹ ಒಂದಷ್ಟು ವಿಷಯಗಳು, ಅದು ಆ, ಹಾಡುಗಾರಿಕೆ ಇರ್ಬೋದು ಅಥವಾ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಈ ಈ ಥರದ ಕೆಲವೊಂದು ವಿಷಯಗಳನ್ನು ಅದನ್ನು ನಾವು ಹಂಚ್ಕೊಂಡು ಆ, ಅದರ ರಿಸಲ್ಟು ಅದನ್ನು ಕಲಿತು ಸ್ಪರ್ಧಿಗಳು ಆ, ಹಂತ ಹಂತವಾಗಿ ಬೆಳ್ಕೊಂಡು ಹೋದಾಗ ಅದರಲ್ಲಿ ಸಿಗುವಂಥ ಖುಷಿ ಅದು ಬೆಲೆಯೇ ಕಟ್ಟಕ್ಕಾಗಲ್ಲ. ಸೊ ಅದು ಸತತವಾಗಿ ಆ- ಆ ಒಂದು ಸಾಫಲ್ಯತೆ, ಆ ಒಂದು ಪರಿಪೂರ್ಣತೆಯನ್ನು ಈ ಕಾರ್ಯಕ್ರಮ ನಮಗೆ ಕೊಡ್ತಾ ಬಂದಿದೆ. ಸೊ ಆ ನಿಟ್ಟಿನಲ್ಲಿ ಆ, ಈ ಟ್ವೆಂಟಿ ಫಸ್ಟ್ ಸೀಸನ್ ಏನಿದೆ ಅದೇ ಕೆಲಸವನ್ನು ಯಶಸ್ಸಿನಿಂದ ಮಾಡುತ್ತೆ ಅಂತ ನಾನು ನಂಬಿದ್ದೀನಿ. ಹಾಗಾಗಿ ಇದು ಸರಿಗಮಪ ಅನ್ನೋದು it is ಎಲ್ಲಿ ಹೋದ್ರೂ ಅದು it's part of ಒಂಥರ ಜನಗಳ ರುಟೀನ್ ಅಂತಲೇ ಹೇಳ್ಬೋದು. ಆ, ಅಷ್ಟೊಂದು positive energy, musical energy, therapy ಎನರ್ಜಿಯನ್ನು ಕೊಡ್ತಾ ಬಂದಿದೆ ಈ ವಾಹಿನಿ ಮತ್ತು ಈ ಕಾರ್ಯಕ್ರಮ. ಸೊ ಹಾಗಾಗಿ ಇದು ಟ್ವೆಂಟಿ ಒನ್ ಅಲ್ಲ, ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಒನ್ ಆದರೂ ಹೋಗ್ತಾ ಇರುತ್ತೆ ಅನ್ನೋ ನಂಬಿಕೆ ನಮಗಿದೆ. ಸೊ ಹಾಗಾಗಿ wishing all the best to all the contestants and let's all have a wonderful time.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.